ಯಾರಿಗೆ ಕೋಪ ಜಾಸ್ತಿ? ಯಾರು ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತೀರಾ?
ಸ್ಥಾನ ಮುಂದೆ ಕುಂತಿದೆ ಕಣ್ಣ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯದವನ.
ಯಕ್ಷಿತ್.
ಹಂಗೆ ಹಾಕೊಡ ಅಂತಿದ್ದೀರಿ.
ಹಲೋ, ಹಂಗೆ ತಿನ್ಬಾರ್ದು.
ಆನಿಯನ್ ಬಿತ್ತು.
Hi friends, welcome back to my new vlog. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಹೊಸ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಕ್ರಿಸ್ಮಸ್ ಹಾಲಿಡೇಸಲ್ಲಿ ಶೂಟ್ ಮಾಡ್ಕೊಂಡಿದ್ದು, ಬಟ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನೋಡಿ ಯಾವ್ಯಾವ ಥರ ಗೇಮ್ಸ್ ಆಡಿದ್ವಿ ಅಂತೇಳಿ.
ಮೈಕು.
ನಮ್ ಕಡೆ ನಮ್ ಕಡೆಯಿಂದ ಎಲ್ಲರಿಗೂ
ನಮ್ಮ ಕಡೆಯಿಂದ ಮೇರಿಗೂ Merry Christmas.
Thank you.
So first game ಇಂದ ಸ್ಟಾರ್ಟ್ ಮಾಡ್ತೀವಿ.
First game direction.
Direction ಅಲ್ಲಿ ಏನಂದ್ರೆ ಒಬ್ರಿಗೆ ಬ್ಲೈಂಡ್ ಫೋಲ್ಡ್ ಮಾಡಿರ್ತೀವಿ, ಒಬ್ರು ಟೀಮ್ ಟೀಮ್ ಮಾಡ್ಬೇಕಿದನ್ನ.
Team ಯಾರು ಅಂದ್ರೆ ಆ, ವೀಣಾ ಮಮ್ಮಿ ಮತ್ತೆ aunty one team, ಮತ್ತೆ ಕಿಶೋರ್ ಮತ್ತೆ ಬೃಂದ ಒನ್ ಟೀಮ್,
Aunty aunty one team, Kishore ಮತ್ತೆ ಅವರಿಬ್ರು ಒನ್ ಟೀಮ್. ನಾವ್ ಆಡಲ್ಲ ಈ ಗೇಮ್ನ, ನಾವ್ ಆಡಲ್ಲ. ಸೊ ಒಬ್ರು ಒಬ್ರು ಹಾ ಒಬ್ರು ಬ್ಲೈಂಡ್ ಫ್ರೋ ಬೈ ಬ್ಲೈಂಡ್ ಫೋಲ್ಡ್ ಹಾಕೋಬೇಕು.
ಯಕ್ಷಿತ್ ಮತ್ತೆ ಚಿರಾಗ್ ಆಡಲ್ಲ, ಬ್ಲೈಂಡ್ ಫೋಲ್ಡ್ ಆಗ್ತಾರೆ ಇಬ್ರು ನಿಮ್ಮ ಟೀಮಲ್ಲಿ, ನಿಮ್ ನಿಮ್ ಟೀಮಲ್ಲಿ ನಿಮ್ ನಿಮ್ ಟೀಮಲ್ಲಿ.
ಹಾ, ಏನ್ ಗೇಮ್ ಏನ್ ಹೇಳು.
ಆಯ್ತು, ಇನ್ನೊಂದು ಕೊಡು.
ಆಡಿಯನ್ಸಸ್ಸು.
ಹ್ಮ್
ಹಾಂ
ಯಾ
ಈಗ ನಿಮ್ಮಿಬ್ರಲ್ಲಿ ಯಾರು ಬ್ಲೈಂಡ್ ಫೋಲ್ಡ್ ಆಗ್ತೀರಾ ಡಿಸೈಡ್ ಮಾಡಿ.
ಡೈರೆಕ್ಷನ್
ಬ್ಲೈಂಡ್ ಫೋಲ್ಡ್ ಹಾಕಂಡ್ಮೇಲೆ ಇನ್ನೊಬ್ರು ಇರ್ತಾರಲ್ಲ, ಅವ್ರು ಗೈಡ್ ಮಾಡಬೇಕು.
ಬೇಗ. ಹಾ, ರೈಟ್ ಹೋಗಿ ಲೆಫ್ಟ್ ಹೋಗಿ ನಾವು ಬಲೂನ್ಸ್ ಇಕ್ಕಿರ್ತೀವಿ, ಬಲೂನ್ಸ್ನ ಮುಟ್ಟು ಬರಬೇಕು.
ಲೆಫ್ಟ್ ಹೋಗಿ ಅಂತ ಬಲೂನ್ಸ್ ಇಕ್ಕಿರ್ತೀವಿ, ಮುಟ್ ತಗೋಬರ್ಬೇಕು ತಗೋಬರ್ಬೇಕು
ಎಷ್ಟು ಬಲೂನ್ಸ್ ಮುಟ್ತೀರ ಅಂತ ನೋಡ್ತೀರಿ.
ಮ್ಯಾಮ್, ಪ್ರೈಸ್ ಏನು ಕೊಡ್ತೀರಾ?
ಪ್ರೈಸ್ ಎಲ್ಲ ಲಾಸ್ಟ್ ಕೊಡ್ತೀವಿ.
ಲಾಸ್ಟಿಗೆ ಕೊಡ್ತೀವಿ ನಾವು.
ಫಸ್ಟ್ ಯಾರು ಡಿಸ್ಕಸ್ ಮಾಡಿ ಬೇಗ.
ಸ್ಟಡಿ
ನಾವು ಆಡೋದನ್ನ ನೋಡಿ, ಆಮೇಲೆ ನೀವು ಆಡೋದು.
ಬಲೂನ್ಸ್ ಎಲ್ಲ
ಡಿಸ್ಕಸ್ಸೇ ಮಾಡ್ದಲೆ ಹೆಂಗ್ರಿ ನೀವು ಒಪ್ಕೊಂಡ್ರಿ? ನನ್ನ ಜೊತೆ ಡಿಸ್ಕಸ್ ಮಾಡಿದ್ದೀರಾ?
ಆದ್ರೆ ನೀವು ಚೆನ್ನಾಗಿ ಗೈಡ್ ಮಾಡ್ತೀರಾ. ಲೆಫ್ಟ್ ಲೆಫ್ಟ್ ಬನ್ನಿ, ರೈಟ್ ಬನ್ನಿ ಅಂತ ಹೇಳ್ತೀರಾ.
ಬ್ಲೈಂಡ್ ಫೋಲ್ಡ್ ಮಾಡಿದ್ದಾರೆ, ಇವರೇ ಚೆನ್ನಾಗಿ ಆಡ್ತಿದ್ದಾರೆ. ನಿಮ್ ಟೀಮಲ್ಲಿ ಯಾರು ಕಾಮ್ ಆಗಿಲ್ಲ. ಫಸ್ಟ್ ಇವ್ರು ಆಡ್ತೀರಾ ಅವ್ರು ಆಡ್ತೀರಾ ಅಂತ ನೋಡೋಣ. ತಡಿ ತಡಿ.
ಟಾಸೆ ಹಾಕಿಲ್ಲ.
ಏ, ಏನೋ ಮಾಡ್ತೀರಾ ಕಮಾಯಿಗಂತಾರೆ.
ಮಾ ಸುಮ್ಮನೆ ಹಾ, ಈಗ ತಿರುಗಿ
ಸೊ ಇವಾಗ ನಮ್ಮ ವಿ ಸೊ ಇವಾಗ ನಮ್ಮ ವೀಣಾ ಅವ್ರು ಬರ್ತಾ ಇದ್ದಾರೆ. ಫಸ್ಟ್ ನಾವು ಅರೇಂಜ್ ಮಾಡ್ತೀವಿ.
ಹಾ, ನೀವು ನೀವು
ಕುಕ್ಕರ್ ಏನಿಲ್ಲಲ್ಲ.
ಇಲ್ಲ,
ಬೃಂದ ವಿಡಿಯೋ ಮಾಡಿ, ಆಂಟಿ ಆಂಟಿ.
ಗೈಡ್
ಮುಂದೆ ಬನ್ನಿರಿ, ಅಲ್ಲೇ ಬರೋಲ್ಲ ತಗೊಳ್ಳಿ.
ಒನ್ ಬಲೂನ್ ಕಲೆಕ್ಟ್ ಮಾಡಿದ್ದಾರೆ ನಮ್ಮ ವೀಣಾ ಅವರು.
ಬನ್ನಿ ಬನ್ನಿ, ಬೇಗ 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 ಬನ್ನಿ.
ನಮ್ಮ ವೀಣಾ ಅವರು ಒಂದು ಬಲೂನ್ ಕಲೆಕ್ಟ್ ಮಾಡಿದ್ದಾರೆ.
ಅಲ್ಲೇ ಕಾಲ ಈ ಕಡೆ. Right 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 right.
ಹತ್ತು ಸೆಕೆಂಡ್ ಮಾಡಂಗಿಲ್ಲ, ಹತ್ತು ಸೆಕೆಂಡ್ ಮಾಡಂಗಿಲ್ಲ.
Two, three, five, six, seven, eight, nine, ten.
ಏ ಇದೇ Bigg Boss.
Start ಮಾಡಿ.
Left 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 ರೀ. ಬಗ್ಗೆ ಎಲ್ಲ ಎಲ್ಲ ಕಲರ್ ಬರೋದು. ಮುಂದೆ ಮುಂದೆ ಮುಂದೆ, ಇನ್ನೊಂಚೂರು ಮುಂದೆ, ಆ ಕಡೆ.
ಕಳಿ.
ಏನ್ ಮಾಡಿದ್ದಾರೆ ಏನಪ್ಪ ವೀಣಾ ಅವರು?
Left right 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 ತಗೊಳ್ಳಿ. ಅಲ್ಲೇ ಮುಂದೆ, ಇನ್ನೊಂಚೂರು ಮುಂದೆ, ಇನ್ನೊಂಚೂರು ಮುಂದೆ, ಇನ್ನೊಂಚೂರು ಮುಂದೆ, ಮುಂದೆ ರೀ, ಈ ಕಡೆ ಈ ಕಡೆ. ಇಲ್ಲ, ಅದು ಆ ಕಡೆ ಗಾಳಿ ಬರ್ತೈತಿ. ನಾನಲ್ಲ, ಅವ್ರು ಗಾಳಿ ಬರ್ತೈತಿ. ಅಲ್ಲೇ ಅಲ್ಲೇ ಬರೋದು, ಅಲ್ಲೇ ಕೂತ್ಕೊಳ್ಳಿ. ಮುಂದೆ ಬಗ್ಗಿ ಬಗ್ಗಿ.
Wow, amazing!
ಕಲೆಕ್ಟ್ ಮಾಡಿದ್ದಾರೆ.
ಎದಲ್ರಿ, ಎದಳಿ ಎದಳಿ, ತಿರುಗಿ.
ಬೇಗ.
ರೈಟ್. ಮುಂದೊಂದು ಬರೋದಿಲ್ಲ, ತಗೊಳ್ಳಿ ಅದ್ರ ಮೇಲೆ ತಗೊಳ್ಳಿ ಬಗ್ಗಿ.
ಹಾ. ಇನ್ನ ಒಂದು ನಿಮಿಷ ಕಾಲಾವಕಾಶ ಇದೆ.
ಮುಗೀತಲ್ಲ?
ಇನ್ನ ಇದೆ ನೋಡಿ.
ಎಲ್ಲೈತಿ? ಬರ್ಲಿ ಬಗ್ಗಿ.
ಬೇಗ ಬೇಗ. Wow, super.
Amazing!
Start ಮಾಡು.
Time up,
Time up.
ಹಾ, ಮನಿ ಬಾಯ್ಸ್ ಆಡ್ದೆ.
One, two, three, four, five, six. Five, six. Three collect ಮಾಡಿಲ್ಲ.
ಕಣ್ಣಲ್ಲ ನೀರು.
Disqualified.
Next ಇವಾಗ ಬೃಂದ ಅವ್ರ ಪಾರ್ಟಿಸಿಪೇಷನ್.
ಬೃಂದ ಅವರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ.
ಕಿರ್ಚಿ ಬೇಡ.
Three, two,
Two, one,
ಏ,
one, go.
start.
Start.
ಅವ್ರು ಹಾಕ್ತಾರೆ.
ಹೇಳೋ.
ಏನು ಬಲೂನ್ ಸಿಕ್ಕಿಲ್ಲ.
ಹಾ, ಏನೇ?
ಅಕ್ಕ, ಸ್ಟ್ರೈಟ್ ಬನ್ನಿ ಅಕ್ಕ. ಆ, ಬನ್ನಿ ಬನ್ನಿ. ಅಲ್ಲಿ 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 ಅಲ್ಲಿ.
ಆ ಬೃಂದ ಅವರು ಒಂದು ಬಲೂನ್ ಅನ್ನು ಗಳಿಸಿದ್ದಾರೆ.
ಒಂದು ಬಲೂನ್ ಕಲೆಕ್ಟ್ ಮಾಡಿದ್ದಾರೆ.
ಹಂಗೆ ಎಸೆಯಂಗಿಲ್ಲ, ನೀಟಾಗಿ ಕೈ ಕೊಡ್ಬೇಕು.
ಚಿರಾಗು ಕುತ್ಕೋ, ಚಿರಾಗು ಕುತ್ಕೋ, ಚಿರಾಗು ಕುತ್ಕೋ.
ಏ
ಬಲೂನ್ನ ಕಲೆಕ್ಟ್ ಮಾಡಿದ್ದಾರೆ. ಮೂರು ಬಲೂನ್ನ ಕಲೆಕ್ಟ್ ಮಾಡಿದ್ದಾರೆ.
ಕಾಣಿಸ್ತಾ ಕಾಣು.
ಈ ಕಡೆ ಈ ಕಡೆ ಅಕ್ಕ. ಅಕ್ಕ, ಇಲ್ಲಿ ಇಲ್ಲಿ ಕೆಳಗಡೆ.
ಅಯ್ಯೋ.
ಅಲ್ಲಿ ಅಲ್ಲಿ. ರೈಟ್ ರೈಟ್. ನಾಲ್ಕು ಬಲೂನ್ನ ಕಲೆಕ್ಟ್ ಮಾಡಿದ್ದಾರೆ.
Wow, amazing!
Right, right.
ಇನ್ನ ಒಂದು ನಿಮಿಷ ಕಾಲಾವಕಾಶ.
ಏನ್ ಗೊತ್ತಾ, ನಮ್ಗಳಿಗೆ ತಿರ್ಗ್ಬಾರ್ದು, ಅವರು ಅಲ್ಲಿ ನಿಂತ್ಕೊಂಡು ಹೇಳ್ಬೇಕು.
ಈ ಕಡೆ ಕಡೆ.
ಗೊತ್ತು ಗೊತ್ತು.
ಏನಕ್ಕೆ ಹೇಳ್ತೀರಾ?
ಇದನ್ನೆಲ್ಲ ಕಿರುತಿದ್ದಾರೆ ನೋಡಿ.
ಏಯ್, ಅವನ್ ಬಿಡು, ಅವ್ನು ಸಣ್ಣ ಹೇಳಿ ಬರ್ತಾನೆ. ಹಾ, ಇನ್ನು ಎಷ್ಟು?
ಇನ್ನೊಂದು ಬಲೂನು
ಎಲ್ಲಿದೆ?
ಎಲ್ಲಿದೆ?
ಹುಡುಕ್ಬೇಕು ನೀವು.
ನೀವೆಲ್ಲ ಹಾಕಿರಾ?
ಈ ಕಡೆ ಈ ಕಡೆ. ಡೋರ್ ಡೋರ್.
ಚಿಚಿರ ಹೇಳ್ಬಾರ.
Start, start, start.
ಏಯ್, ಸುಮ್ಮನೆ, ಅವ್ರು ಹೆಂಗಾರ ಆಟ ಆಡ್ಲಿ.
Wow, amazing! Wow, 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 wow.
ಕಾಣುತ್ತೆ ಕಾಣುತ್ತೆ.
Amazing! ಹಂಗೆ ಹಂಗೆ ಆಡಿ.
ಅಲ್ಲಿ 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 ಅಲ್ಲಿ.
ಹಾ, ಗುಡ್ ಗುಡ್ ಗುಡ್.
ಹೋಗು, ಜೋಕಲ್ಲಿ ಹತ್ರ ಹೋಗು, ಜೋಕಲ್ಲಿ ಹತ್ರ ಹೋಗು.
Exit, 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 exit.
ಸುನಿ ಸುನಿ
ಹಾ ಹಾ ಹಾ.
ನೋಡಿ,
ಅಲ್ಲೇ ಅಲ್ಲೇ ಈ ಕಡೆ.
ಅವ್ನು ನೋಡಿ, ರೈಟ್ ಅಂದ್ರೆ ಯಾಕೆ ಹೋಗ್ತಾನೆ?
ಚಿರು, ದಾರ ಕರೆಕ್ಟ್ ಹಾಕಿ ಬಿದ್ದೋಗ್ತೀನಿ.
ಎಳ್ದನ್ ಫುಲ್ ಅಲ್ಲೇ.
ಏನ್ ಮಾಡ್ತಾ?
ಹಾ, ವೆರಿ ಗುಡ್. Time up.
ಹಾ, ಈಗ ಸಾಕು. ಇವನ್ ಒಂದ್ಸರಿ ಮಾಡ್ಸಂಗೆ.
ಹಾ,
ಅವ್ರು ಹೆಂಗಾರು ಆಟಾಡ್ಲಿ, ಕೇಳಬೇಕು.
ವೆರಿ ಗುಡ್.
ಎಲ್ಲಿ ಸ್ಟ್ರೈಟು? ಕೆಳಗಡೆ ಬಗ್ಗು.
ಬ್ಯಾಕು. ಹಾ, ರೈಟ್ ಅಲ್ಲಿ ಒಂದಿದೆ ನೋಡು, right. Straight, no no, straight. ಹಂಗೆ ಹಂಗೆ ಸ್ಟ್ರೈಟ್.
ನೋಡ್ಬೇಡ, ತೆಗಿಬೇಡ.
ಸ್ಟ್ರೈಟ್ ಸ್ಟ್ರೈಟ್ ಹೋಗು.
Left left.
ನಿನ್ ಲೆಫ್ಟ್ ಅಲ್ಲಿ, ಏಯ್, ನಿನ್ ಲೆಫ್ಟ್ ಹ್ಯಾಂಡ್ ಎಲ್ಲಿದೆ?
ಲೆಫ್ಟ್
ಲೆಫ್ಟ್ ಹ್ಯಾಂಡ್ ಅದಲ್ಲ, ರೈಟ್ ಹ್ಯಾಂಡ್ ಅದು. ಲೆಫ್ಟ್ ಹ್ಯಾಂಡ್ ಯಾವುದು? ಲೆಫ್ಟ್ ಹ್ಯಾಂಡ್. ಹಾ, ಹಂಗೆ ಸ್ಟ್ರೈಟ್ ಆಗು.
Left, left.
ಆ ಕಡೆ, ಆ ಕಡೆ.
Back, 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 back.
ಏಯ್.
ಕಿಶೋ, ಈಗ ಈಗ ಸ್ಟ್ರೈಟ್ ಹೋಗು, ಈಗ ಸ್ಟ್ರೈಟ್ ಹೋಗು. ಸ್ವಲ್ಪ ಮುಂದಕ್ಕೆ ಹೋಗು.
ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು.
ಅದೇ ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು.
ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು.
ಹಾ, ಈಗ ರೈಟ್.
Straight, straight, straight.
ತಾಳ ತಾಳ, ಅಲ್ಲೇ ಇದೆ, ಹಿಂದೆ ಇದೆ, ತಗೊಳ್ಳೋ, ಪಕ್ಕದಲ್ಲೇ ಇದೆ. ಬೇಕು ಬೇಕು ಅಂತ ಮಾಡ್ತೀನಿ ಇವನು. ಅಲ್ಲಿ ನೋಡು, ಈ ಕೈ ಸಿಕ್ಕಿತ್ತಲ್ಲ ಅದೇ.
ಈ ಕಡೆ
ಏ, ಡೋರ್ ಹುಷಾರು, ಸೈಡ್ ಹುಷಾರು.
ಹುಷಾರು ಹುಷಾರು.
Left, left, right.
ಅಲ್ಲೇ ಇತ್ತು.
Okay, time up.
Time up. Letter ಹೇಳು, ಹೇಳು, ಹೇಳು.
M.
ಯಾವ್ದಾಯ್ತು?
ಆಯ್ತು.
ಹೋಗು. ನೀನು ಲೆಟರ್ ಹೇಳು.
ಎ ಬಿ ಸಿ ಡಿ letter ಯಾವ್ದಾರು ಹೇಳು. ಇಷ್ಟು ಇದು ಓ ಹೇಳು.
ಹಾ, ಹೇಳು ಲೆಟರ್ ಹೇಳು.
ಯಾವ್ದು ಹೇಳು?
ಯಾವ್ದೋ ಒಂದು ಹೇಳು.
ಅಲ್ಲಿ ಫೋನ್ ಎಲ್ಲಿತ್ತು?
ಯಾವ್ದಾರು ಒಂದು ಲೆಟರ್ ಹೇಳು. ಹಾ, ಕರೆಕ್ಟ್. ಯಾವ್ದು ಯಾವ್ದು?
ಅದು ಚೀಟಿಂಗ್ ಅಪ್ಪಿತ್ತು.
ಹಾ, ಇದೆ.
ಎನ್ನ
ಹಾ, ತಗೋ. ಯೋ, ಲಾಟ್ರಿ.
ನನಗೆ
ಇಲ್ಲ.
ಸಿ.
ಇಲ್ಲ.
ಓ.
ಈ
ನೋಡು, ಒಂದೇ
ಹಾ.
ಇ.
ಇಲ್ಲ.
ಎಫ್.
ಇಲ್ಲ.
ಇನ್ಯಾವ್ದು ಇಟ್ಟಿದ್ರಿ ಲೆಟ್ರು?
ನಾವು ಇದೇ ಇಟ್ಟಿರೋದು, ಇದೇ ಚೆನ್ನಾಗಿದೆ ಇದು.
ಜೆ.
ಇಲ್ಲ.
I.
ಇಲ್ಲ.
K.
ಇಲ್ಲ.
ರಾಂಗ್. ಹೋಗು ಹೋಗು ನೀನು.
ಆಯ್ತಾ?
ಇಲ್ಲ, ಇನ್ನೊಂದಿದೆ.
ಇಲ್ಲ, ಇನ್ನೊಂದು ಲಾಸ್ಟ್ ಒಂದಿದೆ, ಗೆಸ್ ಮಾಡ್ಬಿಡಿ.
ಏ, ಒಂದರಿಂದ ಎ ಬಿ ಸಿ ಡಿ ಎಲ್ಲ ಹೇಳ್ತಾರಲ್ಲ.
ಕರೆಕ್ಟ್.
ಕರೆಕ್ಟ್.
ಶೇರ್ ಮಾಡ್ಬೋದು.
ನಿಧಾನ ಕೇಳ್ಬೋದು ತಾನೆ.
ಇದು ಕಾಮನ್, ಇದು ಕಾಮನ್ ಗೇಮ್, ಆದ್ರೆ wonderful game.
ಅದು ನಿಂಗೆ ಕೊಡ್ತೀನಿ, ನನ್ನ ಹತ್ರ ಇಟ್ಕೊಂಡಿರ್ತೀನಿ.
The game name is dance.
ಈ ಯಾವ್ದು ಇಟ್ಕ ಇಟ್ಕ ಜಬಿ ಲಾಸ್ಟಿಗೆಲ್ಲ.
ಡ್ಯಾನ್ಸ್.
So ಒಬ್ರೊಬ್ರೆ ಬರಬೇಕು, ಗ್ರೂಪ್ ಆಗಿ ಬರಬೇಕು.
ಇಷ್ಟ ಬಂದಿದ್ದ ಸಾಂಗ್ ಹಾಕ್ಬೋತಾನೆ.
ಗ್ರೂಪ್, ನಿಮ್ ಗ್ರೂಪ್, ನಿಮ್ ಗ್ರೂಪ್, ನಿಮ್ ಗ್ರೂಪ್.
ಹಾ,
ಇಷ್ಟ ಬಂದಿದ್ದ ಸಾಂಗ್, ಇಷ್ಟ ಬಂದಿದ್ದ ಸಾಂಗ್.
ಆ, ಇಷ್ಟ ಬಂದಿದ್ದ ಸಾಂಗ್.
ಯಾವ ಸಾಂಗ್ ಬೇಕು?
Rowdy baby.
ಹ್ಮ್.
ನೀನು ಹೋಗ್ಬೇಕು ಚಿರು, ಎಲ್ಲರೂ ಮಾಡ್ಬೇಕು ಒಟ್ಟಿಗೆ. ಎರಡ್ ಸಾಂಗು, ನಿಂದು ಇಷ್ಟ ಬಂದಿದ್ದ ಒಂದು ಸಾಂಗು, ಚಿರೋಗೆ ಇಷ್ಟ ಬಂದಿದ್ದ ಒಂದು ಸಾಂಗು.
ಹಾ, ಓಕೆ.
ಹೋಗಿ ಹೋಗು ಹೋಗು.
ಚಿರು ಹೋಗ್ಬೇಕು.
ನೀನು ಹೋಗ್ಬೇಕು, ಇಲ್ಲ ಇಲ್ಲ ಚಾಕ್ಲೇಟ್ ಇಸ್ಕೊತೀವಿ.
ಅಷ್ಟೇ.
ಚಾಕ್ಲೇಟ್ ಚಾಕ್ಲೇಟ್ ಸಿಗಲ್ಲ.
ಅರ್ಧ ಸಾಂಗ್. ಓಕೆ.
ಆನಿಯನ್ ಬಿತ್ತು.
ಎಲ್ಲರೂ ಕೂಡ ಡ್ಯಾನ್ಸು ಎಲ್ಲನೂ ಮಾಡಿದ್ವಿ, ಗೇಮ್ಸ್ ಎಲ್ಲ ಆಟ ಆಡಿದ್ವಿ. ತುಂಬಾ ಚೆನ್ನಾಗಿತ್ತು ಗೇಮ್ಸ್ ಎಲ್ಲನೂ ಕೂಡ. ಎಲ್ಲರೂ ಕೂಡ ಒಂದೊಂದು ಸಾಂಗಿಗೆ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡ್ಕೊಂಬಂದು ಡ್ಯಾನ್ಸ್ನ ಕೂಡ ಆಡಿ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಮತ್ತು ಕಾಪಿರೈಟ್ಸ್ ಇಶ್ಯೂಸ್ ಬರಬಾರ್ದು ಅಂತೇಳ್ಬಿಟ್ಟು ಸಾಂಗ್ನ ರಿಲೀಸ್ ಮಾಡಿದ್ದೀನಿ, ಮ್ಯೂಟ್ ಮಾಡಿದ್ದೀನಿ. ಎಲ್ಲ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ನ ಮಾಡಿದರು. ಹಾಗಾಗಿ ಸಾಂಗ್ಸ್ ಎಲ್ಲನೂ ಕೂಡ ಮ್ಯೂಟ್ ಆಗಿದೆ.
ಬೆಳಗ್ಗೆ ಪ್ಲಾನ್ ಮಾಡಿ ಟೆರೆಸ್ ಮೇಲೆ ಮಾಡ್ಬೋದಿತ್ತು, ಪ್ಲೇಸ್ ಚೆನ್ನಾಗಿದೆ ಜಾಗ. ನಮ್ಮ ಮೆಮೊರಿಗೆ. ಹೇಳು ಫಸ್ಟ್ ಯಾರಿಂದ?
ಫಸ್ಟು ದೊಡ್ಡವರಿಂದ, ದೊಡ್ಡವರಿಂದ, ದೊಡ್ಡವರಿಂದ.
ದೊಡ್ಡವರಿಂದ. ಹೂವಿಗೊಂದು ಕೀರ್ತಿ ಇದೆ, ನನ್ನಾಣೆಗೂ ನಿನ್ನ ಬಾಳೆಲ್ಲ.
ಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನ ಅದೃಷ್ಟಾನ ಮುಂದೆ ಕುಂತಿದೆ. ಕಣ್ಣ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ, ನಿನ್ನ ಮೇಲೆ ಕವನ ಬರೆಯ ಕವನ ಇಂದು ಇಂದು ತಾನೇ ಮೂಡಿದೆ ಕನಸಲ್ಲಿ.
ಯಕ್ಷಿತ್? ಅರೆರರೆ.
ಬಳಿ ಬಂದು ಮುದ್ದಾಡಿ ಅಯ್ಯಯ್ಯೋ ಕಚ್ಚಿಕೊಳ್ಳಿ ತಳಲಾರೆ.
ಅರೆರರೆ.
ಇನ್ನೊಮ್ಮೆ ಕನಸಲ್ಲಿ ಬಳಿ ಬಂದು ಮುದ್ದಾಡಿ
ಅರೆರರೆ. ಅರೆರರೆ. ಅಯ್ಯಯ್ಯೋ.
ಕಚ್ಚಿಕೊಳ್ಳಿ ತಳಲಾರೆ. Thank you, thank you.
ಬಾಯ್ ಬಾಯ್.
ಆಮೇಲೆ ಪಾನಿಪುರಿ ಎಲ್ಲ ಮಾಡಿದ್ವಿ. ಪಾನಿಪುರಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಪಾನಿಪುರಿ ಪಾರ್ಟಿನೂ ಕೂಡ ಮಾಡಿದ್ವಿ. ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿತ್ತು. ಹಾಗೆ ಮಕ್ಕಳೆಲ್ಲ ಕೂಡ ಅದೇನೇನೋ ಸ್ಪೆಷಲಾಗಿ ಏನೇನೋ ಒಂದು ಐಟಮ್ ಕೂಡ ಮಾಡಿದರು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ಪಾನಿಪುರಿ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ನೆಕ್ಸ್ಟು ಗಿಫ್ಟ್ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ಚೀಟಿನ ಹಾಕ್ತಾಯಿದ್ದೀವಿ. ಯಾರ್ಯಾರಿಗೆ ಯಾವ್ದ್ಯಾವ್ದು ಬರುತ್ತೆ ಅಂತೇಳ್ಬಿಟ್ಟು ಕ್ಯೂರಿಯಾಸಿಟಿಲಿದ್ದೀವಿ. ನೋಡೋಣ, ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾರ್ಯಾರಿಗೆ ಬಂತು, ಏನೇನು ಗಿಫ್ಟ್ ತೊಗೊಂಬಂದಿದ್ರು ಅಂತೇಳ್ಬಿಟ್ಟು.
ನೆಕ್ಸ್ಟ್ ಇತ್ತು ಇವ್ರು ತಗೊಳಂಗಿಲ್ಲ.
ಗೋ.
ಕೊಡೋಣ ಇದೊಂದು. ಏ ಕೊಡ ಚೀರ. ಹಾ, ಇವಂದು ಕಿಶೋರಂದು.
ಹೇಳಂಗಿಲ್ಲ ಯಾರು ಬಂತು ಅಂತ.
ಆ್ಯಂಡ್ ಸಂತ ಗಿಫ್ಟ್ ಎಲ್ಲದೂ ಕೂಡ ನಾಳೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಅವ್ರವ್ರ ನೇಮ್ನ ಸೀಕ್ರೆಟಾಗಿ ಸೀಕ್ರೆಟ್ಸ್ ಅಂತ ಆಟ ಆಡಿದ್ವಿ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಎರಡು ಮೂರು ಗೇಮ್ನ ಆಟ ಆಡಿಸಿದ್ವಿ. ಮಕ್ಕಳಿಗೂ ಕೂಡ ಆಟ ಆಡಿಸಿದ್ವಿ, ಅವರು ಕೂಡ ಎಂಜಾಯ್ ಮಾಡಲಿ ಅಂತೇಳ್ಬಿಟ್ಟು, ಫನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಆಮೇಲೆ ಚೀಟಿ ಎಲ್ಲ ಒಬ್ಬೊಬ್ಬರಿಗೆ ಒಂದಿತ್ತು ನೇಮು ಅಂತೇಳಿ ಎಕ್ಸ್ಚೇಂಜ್ ಮಾಡಿ ಮತ್ತೆ ಇನ್ನೊಂದು ಸಲನೂ ಹಾಕ್ಕೊಂಡ್ವಿ.
ಚಿರು ಬಿಸಿ
ಲೈಟ್ ವೆಯ್ಟ್ ಅದು.
Light white.
ಎಲ್ಲಿದ್ದು?
ಇದಕ್ಕಿಲ್ಲ ಮನೆಗಿನ್ನ ತಂದರ ಅಂಗಡಿ
ತಗೊಂಬಂದಿದ್ದು.
ಅಂಗಡಿಗೆ ತಂದಿರಾ?
ಹಾ, ತ್ರೀ ತಡಿ ಚಿರು, three two one go.
Bounce ball, crazy ball.
ಓಡಿ ಓಡಿ ಓಡಿ.
ಅವರಿಗೆ.
Good, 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 good.
ಬೀಳ್ಸ್ಕೊಬೇಡ, ಬೀಳ್ಸ್ಕೊಬೇಡ.
Very good. ಯಾರಿಗೆ ಕೋಪ ಜಾಸ್ತಿ? ಯಾರು ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತೀರಾ?
ಪ್ರತೀಕ್ಷಾ.
ಯಾರು ಯಾರು ಜಾಸ್ತಿ ಮಾತಾಡ್ತೀರಾ? ಯಾರು ಹೇಳಿದ ಮಾತು ಕೇಳಲ್ಲ? ಏ, ಹೆಂಗಂದ್ರೆ ಕೇಳೋದೇ ಇಲ್ಲ.
ತಡಿ ತಡಿ, ಎಕ್ಸಾಮಲ್ಲಿ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗೀರಿ ಯಾರು?
ಆಯ್ತು, ಹೇಳಿದ್ದು ಬಗ್ಸ್ಬೇಕು.
ಯಾರಿಲ್ವಾ?
ಎಲ್ಲ ಗೇಮ್ಸು ಕೂಡ ಫನ್ನಾಗಿ ಆಟ ಆಡಿ ಮುಗಿಸಿದ್ವಿ. ಫೈನಲಿ ಟೈಮ್ ಆಗೋಗಿತ್ತು, ಮನೆಗೆ ಹೋಗೋಣ ಅಂತೇಳಿ ಲಾಸ್ಟಿಗೆ ರ್ಯಾಂಪ್ ವಾಕ್ ಎಲ್ಲ ಮಾಡಿಬಿಟ್ಟು ಮಕ್ಕಳನ್ನು ಕೂಡ ಮಾಡಿಸಿ ಮುಗಿಸಿದ್ವಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ subscribe ಮಾಡದೆ ನೋಡ್ತಾ ಇರೋರು ಪ್ಲೀಸ್ subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.